Belagavi ಒಳಗಡೆ ನಿನ್ನೆ ಗಣಪತಿ ವಿಸರ್ಜನಾ ಮೆರವಣಿಗೆ ಸಂದರ್ಭದೊಳಗಡೆ ಒಂದು ಮಹಾರಾಷ್ಟ್ರ ರಾಜ್ಯದ ಹಾಡನ್ನ ಹಾಕುದ್ರ ಮುಖಾಂತರ ಇಲ್ಲಿಯ ನಾಡದ್ರೋಹಿಗಳು ಮತ್ತೆ ಉದ್ದಟತನವನ್ನ ಮೆರೆದಿದ್ದಾರೆ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯನ್ನ ಮುತ್ಕೊ ಮುಂದಿಟ್ಕೊಂಡು ಅಸ್ತಿತ್ ಅಸ್ತಿತ್ವವನ್ನ ಕಳ್ಕೊಂಡಿರುವಂತ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮತ್ತೆ ತಮ್ಮ ಹಿಡಿತವನ್ನ ಸಾಧಿಸ್ಬೇಕು, ತಾವು ಅಸ್ತಿತ್ವದಲ್ಲಿ ಇದೀವಿ ಅಂತ ಹೇಳಿ ತೋರಿಸ್ಬೇಕು. ಯಾಕಂದ್ರಂದ್ರೆ ಇಲ್ಲಿಯ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಮುಖಂಡರಿಗೆಲ್ಲ ಮಹಾರಾಷ್ಟ್ರ ಸರ್ಕಾರ ಅನ್ನೋದು ವಿಶೇಷವಾದಂತ ಅನುದಾನ ಕೊಡ್ತದೆ. ಇಲ್ಲೇನಾದ್ರೂ ಇವ್ರು ಮಾಡಿದ್ರೆ ಮಹಾರಾಷ್ಟ್ರದೊಳಗೆ ರಾಜಕಾರಣ, ಅಲ್ಲಿಯ ರಾಜಕೀಯ ಪಕ್ಷಗಳು ರಾಜಕಾರಣ ಮಾಡಕ್ ಆಗ್ತದ. ಅಂತದ ಮಹಾರಾಷ್ಟ್ರ ಶಾಂತಿ ಇರ್ಬೇಕು ಅಂದ್ರೆ ಇಲ್ಲಿ ಮಹಾರಾಷ್ಟ್ರದ ರಾಜಕಾರಣಿಗಳು ಅಶಾಂತಿ ಸೃಷ್ಟಿ ಮಾಡ್ಬೇಕು ಬೆಳಗಾವಿ ಒಳಗಡೆ ಅಂತ ಹೇಳಿ ಸಾಕಷ್ಟು ಅನುದಾನವನ್ನ, ಸಾಕಷ್ಟು ಅವ್ರಿಗೆ ಆ ಒಂದು ಶುಲ್ಕಗಳನ್ನ, ಸಾಕಷ್ಟು ದೇಣಿಗೆಗಳನ್ನ ಅಲ್ಲಿಯ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಅದನ್ನ ಇವ್ರಿಸ್ಕೊಂಡು ಇಲ್ಲಿಯ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಗೂಂಡಾಗಳು ಇಲ್ಲಿಯ ಇಂಥ ಮೆರವಣಿಗೆಗಳನ್ನ ಬಳಸ್ಕೊಂಡು ಯಾರಾದ್ರೂ ಒಂದಿಬ್ರು ಗೂಂಡಾಗಳ ಕಡೆಯಿಂದ ಇಂಥದನ್ನ ಮಾಡಿಸೋದ್ರ ಮುಖಾಂತರ ಬೆಳಗಾವಿ ಒಳಗಡೆ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಬರೀ ಎಫ್ I R ಮಾತ್ರ ಸೀಮಿತ ಆಗ್ಬಾರ್ದು. ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಜಾಗೃತಿ ವಹಿಸ್ಬೇಕಾಗಿತ್ತು. ಯಾಕಂದ್ರೆ ಹಿಂದೆನೂ ಕೂಡ ಮೆರವಣಿಗೆ ಸಂದರ್ಭದೊಳಗಡೆ ಇಂಥ ನಾಡದ್ರೋಹಿಗಳ ಘೋಷಣೆ ಆಗಿರ್ಬೋದು, ನಾಡದ್ರೋಹಿಗಳ ಒಂದು ಗೀತೆಗಳನ್ನ ಹಾಡೋದ್ರ ಹಾಕೋದ್ರ ಮುಖಾಂತರ ಇಲ್ಲೇ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಮತ್ತೆ ಶಿವಸೇನೆಯವರು ಮಾಡ್ತಾ ಇದ್ರು. ಆದ್ರೆ ಪೊಲೀಸ್ ಇಲಾಖೆಯವರು ಅದ್ರ ಅಂತ ಮಂಡಳಿಗಳ ಮೇಲೆ ನಿಗಾ ಇಟ್ಟು ಅಂತವ್ರ ಕಡೆಯಿಂದ ಮುಚ್ಚಳಿಕೆ ಪತ್ರವನ್ನ ಬರ್ಸ್ಕೊಂಡು ಅಂತವ್ರ ಮೇಲೆ ಸೂಕ್ತವಾದಂತ ಆ ಕ್ರಮವನ್ನ ತಗೊಂಡು ಮಾಡಿದ್ರೆ ಎಷ್ಟೋ ಒಂದ್ ಸ್ವಲ್ಪ ಶಾಂತಿ ಆಗ್ತಿತ್ತೇನೋ ಅಂತ ನನ್ನ ಅನಿಸಿಕೆ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ನಾವು ಇದ್ರ ಬಗ್ಗೆ ಪರಿಶೀಲನೆ ಮಾಡಿದಾಗ ಹನ್ನೊಂದು ಜನರ ಮೇಲೆ ಪ್ರಕರಣವನ್ನ ದಾಖಲಿಸಿಕೊಂಡು ಎಫ್ I R ಮಾಡಿದ್ದಾರೆ ಅಂತ ಹೇಳಿ ನಮಗೆ ತಿಳಿದು ಬಂದಿದೆ. ಆ ಸೌಂಡ್ ಸಿಸ್ಟಮ್, ಆ ಡಾಲ್ಬಿ ಗಾಡಿ ವಾಹನವನ್ನು ಕೂಡ ಪೊಲೀಸ್ ಇಲಾಖೆಯವರು ಸೀಸ್ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಅದಕ್ಕೆ ನಾನು ಇವತ್ತು ಒತ್ತಾಯನ ಮಾಡ್ತಾ ಇದೀವಿ, ಬರೀ ಇಲ್ಲಿಗೆ ಇದನ್ನ ಸೀಮಿತವನ್ನ ಮಾಡದೆ ಇಂಥವ್ರ ಹಿಂದೆ ಯಾರ ಕಾಣದ ಕೈಗಳು ಕೆಲಸ ಮಾಡಿದಾವೋ, ಯಾರ್ಯಾರು ಇದ್ರ ಹಿಂದೆ ಭಾಗಿಯಾಗಿದ್ದಾರೋ ಅಂಥವ್ರ ಮೇಲೆ ಕೂಲಂಕುಷವಾದಂತ ತನಿಖೆ ಆಗ್ಬೇಕು. ಮತ್ತೆ ಅಂಥವ್ರ ಮೇಲೆ ಆ, ಮಾದರಿ ಆಗುವಂತ ಒಂಥರ ಅವ್ರ ಮೇಲೆ ಪ್ರಕರಣವನ್ನ ದಾಖಲಿಸ್ಕೊಳ್ಬೇಕು. ಇವ್ರಿಗೆ ಇಲ್ಲೇ ಎಫ್ I R ಮಾಡಿ ಕೋರ್ಟ್ ಒಳಗೆ ಅವ್ರು ಜಾಮೀನ್ ತಗೊಂಡು ಮತ್ತೆ ಬಿಟ್ಬಿಡ್ತಾರ. ಅಂಥವ್ರನ್ನ ಏನಾದ್ರೂ ಒಂದ್ ಸ್ವಲ್ಪ ಗಡಿಪಾರ್ ಮಾಡುವಂತ ಕೆಲಸ, ಅಂಥವ್ರ ಮೇಲೆ ಗುಂಡಾ ಕಾಯ್ದೆ ಹಾಕುವಂತ ಕೆಲಸ ಮಾಡಿದ್ರೆ ಬೆಳಗಾವಿ ಒಳಗಡೆ ಶಾಂತಿ ಸುವ್ಯವಸ್ಥೆಯಿಂದ ಇರ್ತದಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಬೆಳಗಾವಿಯಲ್ಲಿ ಕನ್ನಡಿಗರು ಮತ್ತು ಮರಾಠಿಗರು ಬಾರಿ ಅನ್ಯೋನ್ಯತೆಯಿಂದ ಬದುಕ್ತಾ ಇದ್ದಾರೆ. ಇಲ್ಲಿ ಮೆರವಣಿಗೆಯಲ್ಲಿ ಕೂಡ ಎಲ್ಲಾ ಭಾಷಿಕರು ಅಲ್ಲಿ ಆ ಮೆರವಣಿಗೆಯನ್ನ ಪಾಲ್ಗೊಂಡು ಯಶಸ್ವಿಯಾಗಿ ಶಾಂತಿಯುತವಾಗಿ ಮೆರವಣಿಗೆಯನ್ನ ಮುಗಿಸಿದ್ದಾರೆ. ಆದ್ರೆ ಇದೆಲ್ಲೋ ಮಾಡೋದ್ರ ಮುಖಾಂತರ ಬೆಳವಾ ಬೆಳಗಾವಿಗೆ ಮತ್ತೆಲ್ಲೋ ಕಪ್ಪು ಚುಕ್ಕಿ ಆಗುತ್ತದ. ಹಂಗಾಗಿ ಪೊಲೀಸ್ ಇಲಾಖೆಯವರು ಬಹಳ ಆಯುಕ್ತರಾಗಿರುವಂತ ಆಯುಕ್ತರು ಬಹಳ ದಕ್ಷ ಅಧಿಕಾರಿ ಅಂತ ಹೇಳಿ ಖ್ಯಾತಿಯಾಗಿದ್ದಾರೆ. ಅಂತವ್ರು ಯಾರು ಮಾಡಿದಾರೋ ಅಂತವ್ರ ಮೇಲೆ ಸೂಕ್ತ ಕ್ರಮಕ್ಕೆ ನಾವೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡ್ತಾ ಇದೀವಿ.